ಇವತ್ತು ಒಂದು ಹುಡುಗಿ ಗೊಲಬಾಯಿ ಹುಡುಗಿ ಒಂದು ಪೂಟ್ ಜಿಗದಳಂದ್ರ ನಾ 2 ಪೂಟ್ ಜಿಗಿತ್ತನು ಅಂತ ಹೇಳಿದ.
ಹಾ, ಪಾಠ ಮಾಡ್ಯಾನಲ್ಲ ದಗದ.
ನನ್ನ ಗಂಡ ಬಸವರಾಜ, ನಿನ್ನ ಗದ್ದ ತೊಟ್ಟಿ ಹಿಡಿದು ನೀನು ಆಡಿಸ್ತೀನಿ ಕರೆ, ನೀ ಎದ್ದು ಗಾಡಿಗೆ ಹೋಗಿದಿ.
ಹಾ ಹೌದು, ಮಾತಾಡ್ಸಾರಣ.
ಹಾ, ನಿನ್ನ ನೀ ಅಂದ್ರ ನನಗೆ ಭಾಳ ಪ್ರೀತಿ, ನೀ ಅಂದ್ರ ನನಗೆ ಭಾಳ ಇಷ್ಟ.
ಹೌದು, ಹಾ ಹಾ,
ಹೌದಿಲ್ಲ? ಯಾಕಂದ್ರ ತಮ್ಮ ಇವತ್ತು ನೀನು ನಾನು ಕೂಡಿ ಗಂಡ ಹೆಂಡತಿ ಆಗ್ಯವ.
ಏನಾತು? ಹೌದು,
ಗಂಡ ಹೆಂಡತಿ ಆಗಿ ಒಂದ ಬಳಕ ಗಂಡ ಹೆಂಡತಿ ಜಗಳ ಉಂಟು ಮನ್ಕೊಳ್ತಕ್ಕ ಅಟ್ಟ ಉಂಡು ಮನಗಿದ ಮೇಲೆ ಶುದ್ಧ ಆಗ್ಬೇಕಲ್ಲೇ.
ಉಂಡು ಮನೆಗಿದ್ದ ಮ್ಯಾಲ. ಹೌದು,
ಗಂಡ ಹೆಂಡತಿ ಜಗಳ ಗಂಡ ತೀಡಿದಂಗ ಇರ್ಬೇಕತ್ತ.
ಇದು ಮದುವೆ ಆದವ್ರಿಗೆ ಗಟ್ಟ ಗೊತ್ತಾಕತಿ.
ಮದುವೆ ಆಗಲ್ದಾರಿಗೆ ಎಲ್ಲರಿಗೂ ಗೊತ್ತಾಗತ್ತದ.
ಹೌದು, ಗರಮ ಏ
ಹೌದಿಲ್ಲ? ಕೊಂದ ಗರಮ ಹೇಳೋದರಾಗ ಹೆಂಗೆ ಹಾಕೊಂತೆ ತಲೆ ಮಾಡ್ಕೊಂಡ ಗರಮ, ತಲೆ ಮಾಡ್ಕೊಂಡ ಗರಮ.
ಗರಮ ಏ ತಾಯಿಗೆ ಹುಟ್ಟಿ ತಾಯಿನ ಬೈದರ, ತಾಯಿಗೆ ಹುಟ್ಟಿ ತಾಯಿನ ಬೈದ ಸೊಲೆಯ ತಾರು ಚರಮ, ಸೊಲೆಯ ತಾರು ಚರಮ. ಹಡದ ತಾಯಿಗೆ ಅಡಕ ನೋಡೋದು ಮಾಡಬ್ಯಾಡೋ ಕರ್ಮ, ಏ ಮಾಡಬ್ಯಾಡೋ ಕರ್ಮ.
ಏ ಏ ಏ ಏ ಮಲ್ಲ ಏ ಚತುರ್ಷ ಕಲೆಗಳ ನನ್ನ ಅಂಶ ಅಂತ ಹೇಳಾಕ ಪರಮಾತ್ಮ. ಏ ಕಾಳಿ ಲಕ್ಷ್ಮಿ ಸರಸ್ವತಿ ಆದಾಗ
ಹಾ ಹಾ, ಏನಾತು?
ಎಲ್ಲಿದ ನಿಮ್ ಬ್ರಹ್ಮ? ಹೌದಿಲ್ಲ?
ನೀರ್ ಸಾಕು ಹೋಗ್ಯಾನಳವ.
ನೀರಸಕ್ ಹೋಗ್ಯಾನೋ?
ಹೌದು, ಏನಾತ್ರಿ
ಯಾಕಂದ್ರ ತಮ್ಮ ಕೂಡಿದಂತ ಗುರು ಹಿರಿಯರಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ, ತಾಯಿ ತಂದೆಯರಿಗೆ ಕೂಡ ಎರಡನೇ ಸಂಧಿನ ನಮಸ್ಕಾರಗಳು ಹೇಳುತ್ತಾ, ಯಾಕಂದ್ರ ತಮ್ಮ ಎಳೆ ಬಾಳಾಗ್ಯದ, ಎರಡನೇ ಸಂಧಿನ ನಮಸ್ಕಾರಗಳು ಈಗ ಬಂದತಿ.
ಕೂಡ ಹೇಳುತ್ತಾ ಏ ಈಗ ಬಂದತ್ರಿಪ್ಪ.
ಸರಿಜಾಡಿ ಕಲಾವಂತರ ಬಹಳ ಚಂದ ಹಾಡು, ಬಹಳ ಚಂದ ಜಿಗದಾಡಿ, ಬಹಳ ಚಂದ ಮಾತಾಡಿ ಗಾಡಿಗೆ ಹೋಗಿ ಕುಂತಾರ.
ಹೌದ್ರಿಪ್ಪ, ಏನ್ ಹೇಳ್ಯಾರು?
ಬಹಳ ಚಂದ ಹೇಳಿದ್ರ ತಮ್ಮ ಅವ್ರ. ಯಾಕಂದ್ರ ತಮ್ಮ ಹುಕ್ಕೇರಿ ತಾಲೂಕ ಸುಲ್ತಾನಪುರದಿಂದ ತೆರದಾಳ ಊರಿಗೆ ಬಂದಾನಂತಾಳೆ.
ಹಾ ಹೌದು,
ಹಳೆ ಹಳೆ ತನಕ ಬಂದಾನಿ, ಇಲ್ಲೇ ಬಾಜು ಗೊಲಬಾಯಿಂದ ನನಗೆ ಹೆಣ್ಣು ಕೊಟ್ಟಾರ್ರಿ.
ಹಾ ಕೊಟ್ಟರಿ.
ಹಳೆ ಹಳೆ ತನಕ ಬಂದಾನ ಗೊಲಬಾಯಿಂದ ನನಗೊಂದು ಹೆಣ್ಣು ಕೊಟ್ಟಾರ್ರಿ.
ಹೌದು
ಎಟ್ಟಂತ ತವ್ರ ಮನ್ಯಾಗ ಇರ್ತಾಳು, ಗಂಡನ ಬೆನ್ನ ಹತ್ತಬೇಕು ಅಂತ ಹೇಳ್ತಾರ ಅವ್ರ.
ಹೌದು ಹೌದು ಹೇಳ್ಯಾರ್ರಿಪ್ಪ.
ಹೌದಿಲ್ಲವ?
ಹೌದು,
ಯಾಕಂದ್ರ ತಮ್ಮ ಕೂಟಿರಲಿ ಕುಂಟಿರಲಿ, ಇವತ್ತು ಸುಮಳು ಬುರ್ಕ ಇರಲಿ, ಇವತ್ತು ಕರಗಂಡ ಇರಲಿ, ಇವತ್ತು ಕುಡಿದು ಗಟ್ಟರದನಿಗೆ ಬೀಳಲಿ.
ಏನಾಗತ್ತಿ? ಇದ್ರೊಳಗೆ ಯಾವ್ದು ಒಂದರದ ನಾವು
ಯಾಕ ಚಂದಿಲ್ಲ ನನ್ನ ಗಂಡ?
ಅದಕ್ಕೆ ನೀನು ಅಣ್ಣದ ಮತ್ತೆ.
ಯಾಕ ನನಕ ದಾಮರ ಕಾಣತಾನೋ ಏನು ಸಣ್ಣ ಕಾಣತಾನೋ?
ಹೌದು, ಹಾ ಹಾ, ಏನಾತು?
ಹೌದಿಲ್ಲ? ಯಾಕಂದ್ರ ಗಡಿ ಗಡಿ ನೋಡಿ ಕುಸ್ತಿ ಹಿಡಿಸ್ಯಾರ.
ಏ ಹೇಳ್ಸ್ಯಾರಲ್ರಿಪ್ಪ,
2 ವರ್ಷ ಕುಸ್ತಿ ಹಿಡಿಸಿರ ಕರೆ ಗಡಿಗಳು ಎಲ್ಲ ಆಗಿದ್ದು, ಈ ವರ್ಷ ಗಡಿ ಗಡಿ ನೋಡಿ ಕುಸ್ತಿ ಹಿಡಿಸ್ಯಾರೋ.
ಈ ವರ್ಷ ಮಾತ್ರ ನಿಮ್ಮ ಗಡಿ ಕೂಡೈತಿ.
ಹಾ, ನನ್ನ ಗಡಿ ನನ್ನ ಜೋಡ ಬಂದೈತಿ.
ಏ ಬಂದೈತ್ರಿಪ್ಪ.
ಹೌದಿಲ್ಲ?
ಹಾ, ಏನತ್ತ?
ಹೇಳಿದ್ರ ಅವ್ರ, ಇವತ್ತು ನಾನು ನೀನು ಕೂಡಿ ಗಂಡ ಹೆಂಡತಿಯಾಗಿ ಓತ್ ಹೇಳಿದ್ರ.
ಹಾ ಹಾ
ಗಂಡ ಹೆಂಡತಿ ಆಗ್ಯಾರ, ನಾ ಇಲ್ಲ ನಂಗಿಲ್ಲ.
ಹೌದು.
ಹೌದಿಲ್ಲ?
ಹಾ.
ಇವತ್ತ ಸುಲ್ತಾನಪುರ ಬಸವರಾಜ ಅಂದ್ರ ಪರಮಾತ್ಮ ಇದ್ದಂಗ, ಗೊಲಬಾಯಿ ರೇಖ ಅಂದ್ರ ಪಾರ್ವತಿ ಇದ್ದಂಗ.
ಪಾರ್ವತಿ ಇದ್ದಂಗ.
ಇವತ್ತು ನಿನ್ನ ನನ್ನ ಕೂಡಿಸಿ ತೇರದಾಳ ಊರಾಗ ನಮ್ಮ ತಾಯಿ ಚಾಮುಂಡಿ ಚಾಮುಂಡಿ ಗುಡಿ ಮುಂದ ತೆತ್ತ ಬಡದ ಕೆರಿಂದ ಇಬ್ಬರನ್ನು ಕೂಡಿ ಮದುವೆ ಮಾಡಿದ ಖರೆ ಐತಿ.
ಹಾ ಹಾ ಹೌದು.
ಹೌದಿಲ್ಲ?
ಹಾ.
ನೀನು ನಾನು ಕೂಡಿ ಹೆಂಗ ಜನ್ಮ ಮಾಡ್ತೀವಿ ನೋಡ್ಬೇಕತ್ತ. ನಿಮ್ಮ ಅಪ್ಪನ ಬಳಗದಾರು ಸಾಕಟ್ಟ ಕೂಡ್ಯಾರ, ನಮ್ಮ ತಾಯಿ ಬಳಗದಾರು ಕೂಡ್ಯಾರ.
ಏ ಕುಡ್ಯಾರಲ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂದ್ರ ಒಂದು ಮಾತು ಹೇಳಿದ ನನ್ನ ಗಂಡ, ಇವತ್ತು ಒಂದು ಹುಡುಗಿ ಗೊಲಮಾಯಿ ಹುಡುಗಿ ಒಂದು ಪೂಟ್ ಜಿಗದಳಂದ್ರ ನಾ ಎರಡು ಪೂಟ್ ಜಿಗಿತ್ತನು ಅಂತ ಹೇಳಿದ
ಏನ್ ಹೇಳ್ದ? ಹಾ, ಪಾಡ್ ಮಾಡ್ಯಾನಲ್ಲ ದಗದ.
ನನ್ನ ಗಂಡ ಬಸವರಾಜ.
ಹಾ. ಹೌದು.
ನಿನ್ನ ಗದ್ದ ತೊಟ್ಟಿ ಹಿಡಿದು ನೀನು ಆಡಿಸ್ತೀನಿ ಕರೆ, ನೀ ಎದ್ದು ಗಾಡಿಗೆ ಹೋಗಿದಿ.
ಮಾತಾಡ್ಸಾರಣ.
ಹಾ, ನಿನ್ನ ನೀ ಅಂದ್ರ ನನಗೆ ಭಾಳ ಪ್ರೀತಿ, ನೀ ಅಂದ್ರ ನನಗೆ ಭಾಳ ಇಷ್ಟ.
ಹೌದು. ಹಾ ಹಾ.
ಹೌದಿಲ್ಲ? ಯಾಕಂದ್ರ ತಮ್ಮ, ಇವತ್ತು ನೀನು ನಾನು ಕೂಡಿ ಗಂಡ ಹೆಂಡತಿ ಆಗ್ಯವ.
ಏನಾತು? ಹೌದು.
ಗಂಡ ಹೆಂಡತಿ ಆಗಿ ಒಂದ ಬಳಕ ಗಂಡ ಹೆಂಡತಿ ಜಗಳ ಉಂಟು ಮಣ್ಕೊಳ್ತಕ್ಕ ಅಟ್ಟ ಉಂಡು ಮಣಗಿದ ಮೇಲೆ ಶುದ್ಧ ಆಗ್ಬೇಕಲ್ಲೇ.
ಉಂಡು ಮನೆಗಿದ್ದ ಮ್ಯಾಲ. ಹೌದು.
ಗಂಡ ಹೆಂಡತಿ ಜಗಳ ಗಂಡ ತೀಡಿದಂಗ ಇರ್ಬೇಕತ್ತ.
ಇದು ಮದುವೆ ಆದವ್ರಿಗೆ ಗಟ್ಟ ಗೊತ್ತಾಕತಿ.
ಮದುವೆ ಆಗಲ್ದಾರಿಗೆ ಎಲ್ಲರಿಗೂ ಗೊತ್ತಾಗತ್ತದ.
ಹೌದು ಹೌದು.
ಹೌದಿಲ್ಲ? ಗಂಡ ಹೆಂಡತಿ ಜಗಳ ಎಲ್ಲಿ ಮಟ್ಟ ನಡಿಬೇಕು?
ಎಲ್ಲಿ ಮಾತಾಡ್ಬೇಕು ಅಂದ್ರೆ ಅಪ್ಪ?
ಉಂಡು ಮಣಕೊಳ್ತಕ್ಕ ಅಟ್ಟೆ ನಡಿಬೇಕು.
ಹೌದು.
ಗಂಡ ಹೆಂಡತಿ ಜಗಳ ವಸ್ತಿಗೆ ಬಿತ್ತು ಮರದಿನ ಹರಿಯಾಗ ಕಾಗದಕ್ಕೆ ನಿಂದಿರ್ತಾವ.
ಏನಾಕತಿ? ಹೌದು.
ಹೌದಿಲ್ಲ?
ಹಾ.
ನಾನು ನೀನು ಕೂಡಿ ತೇರದಾಳ ಊರಾಗ ಜಗಳ ಆಡದೈತಿ, ಇಬ್ರು ಕೂಡಿ 12 ಗಂಟೆಗೆ ನಿನ್ನ ಊರಿಗೆ ನಾಯರ ಬರ್ತಾನ, ನಾನು ಊರಿಗೆ ನೀರ ಬರಕ್ಕೆ.
ಹಾ. ಹೌದು ಹೌದು. ಒಟ್ಟು ಎಲ್ಲಾರು ವಸ್ತಿ ಮಾಡ್ರಿ ಒಟ್ಟು.
ಅದೇ ಮಾತಿಂದ ದಿನ ವಸ್ತಿಗೆ ಬಿದ್ದು ನಾಳೆಯ ಚಾಲು ಆತು, ನಿನಗ ನನಗ ಕೂಡಿ ಕಾಗದ ಕೊಡ್ತಾರ ಹಿರಿಯಾರ.
ಏನಾಕತಿ? ಎಂತದ?
ತೇರದಾಳ ಊರಾಗ ಭಾಳ ಬೇರೆಕೈತಿ ಮಂದಿ ಇಲ್ಲಿ.
ಹೌದು.
ಹೌದಿಲ್ಲ?
ಹಾ.
ಇವತ್ತು ಅಣ್ಣ ತಮ್ಮರ ಜಗಳ ಎಲ್ಲಿ ಮಟ್ಟ ನಡಿಬೇಕು?
ಎಲ್ಲಿ ಮಟ್ಟ?
ಅಣ್ಣ ತಮ್ಮರ ಜಗಳ ಹೊರಸಲು ಒಳಗ ಇರ್ಬೇಕದ.
ಹೌದು ಹೌದ್ರಿಪ್ಪ. ಯಾಕ್ರಿಪ್ಪ ಅದು?
ಅಣ್ಣ ತಮ್ಮರ ಜಗಳ ಹೊರಸಲು ಒಳಗ ಇತ್ತು, ಇನ್ನೊಂದು 4-10 ಮನಿ ಮುಂದಕ್ಕೆ ಹೊಕ್ಕೈತದ.
ಏನಾಕತಿ? ಹೌದು.
ಅಣ್ಣ ತಮ್ಮರ ಜಗಳ ಹೊರಸಲ ದಾಟಿ ಹೊರಗೆ ಬತ್ತು,
ಹೊರಗ ಬೆತ್ತು
ಒಂದ್ ಮನ್ಯಾಗ 3 ಒಲಿ ಅಕ್ಕಾವ್ ತಮ್ಮ.
ಹಿಂಗಾಕತ್ ನೋಡ್ರಿ ಅಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ, ಈ ಊರಿಗೆ ನಾವು ಹಾಡಕ್ಕ ಬಂದೀವಂದ್ರ ಈ ಊರಾಗ ಒಂದು ನ್ಯಾಯ ನಡೀತಾರಂದ್ರ ತೇರದಾಳ ಊರಾಗಿ ನ್ಯಾಯ ತೇರದಾಳ ಊರಾಗ ಮುಗಿಬೇಕು.
ಏನಾತು? ಹಾ. ಏ ಜಿರ್ಯಾರ ಬಿರ್ಸಾರ ಇಲ್ಲಿ.
ಹೌದಿಲ್ಲ?
ಹೌದು.
ಈ ತೇರದಾಳ ಬಿಟ್ಟು ಈ ಊರ್ ನ್ಯಾಯ ಅಗಸಿ ದಾಟ್ತಂದ್ರ
ಮುಂದಿನ ಊರಿಗೆ ಹೋತ್ಪ ಅಂತಂದ್ರ
ಮುಂದಿನ ಊರಿಗೆ ಹೋತಂದ್ರ ಒಡೆದ ಪಂಗಡಕೈತಮ್ಮ.
ಏನಾಕತಿ? ಹಾ ಹಾ.
ಹಾ, ಯಾಕಂದ್ರ ಇವತ್ತ ಹಳೆ ಇದ್ದಾವ ತವ್ರ ಮನೆಗೆ ಹೆಂಡತಿ ಊರಿಗೆ ಬಂದಾನ, ಇವತ್ತ ಅವಂಗ ಬಂಗಾರ ಹಾಕ್ಬೇಕಾಗೈತೆ ಅಂತ ಹೇಳ್ಯಾರ ಅವ್ರ.
ಯಾಕ್ರಿಪ್ಪ? ಹಾ. ಏ ಬಂದಾನ್ರಿಪ್ಪ ಬಗಲಾಗ. ಬಂಗಾರಕ್ಕವ್ರ.
ಬಂಗಾರ ಬೇಡ, ಬಂಗಾರ ಅಂತದ ನಿನಗ ಹುಡುಗಿನ ಕೊಟ್ಟಾರ.
ಹಾ. ಹೌದು.
ಬಂಗಾರ ಎಲ್ಲಿ ಸುಡ್ತೀಯವ್ವ, ಹಂಗ ಬರ್ತಾನ ತಗೋಲು.
ಬಂಗಾರ ಅಂತಾದ ನಿನಗ ಮಗಳನ್ನ ಕೊಟ್ಟಾರ ಗೊಲಬಾಯಿ ಊರಾರ, ಬಂಗಾರ ಬೇಡಕ್ ಹೋಗಬೇಡ.
ಹೋಗ್ಬ್ಯಾಡ್ರಿ.
ಹೌದಿಲ್ಲ?
ಹೌದು.
ಅದೇನತ್ತಾರಲ್ಲ ತಮ್ಮ, ಈ ರೊಕ್ಕ ರೂಪಾಯಿ ಬಂಗಾರ ಯಾವುದು ಬೇಡ, ಬರೇ ಒಂದು ಹುಡುಗಿನ ನೋಡ್ರ ನೀನು ಜೋಲ ಸೋರಾಕ ತಯಾರಾಕೈತಿ.
ಏನಾತು? ಹಾ, ಹುಡುಗಿನ ನೋಡ್ರ, ಯಾಕಂದ್ರ ಸಿಗವಲ್ಲ ಯಾವು, ಎಲ್ಲ ನೌಕರಿ ಏನಾತಾರು.
ಹುಡುಗಿನ ನೋಡ್ರ. ಹೌದಿಲ್ಲ? ಹಾ, ಇವತ್ತು ನಿನಗ ನನಗ ಹಾಡ್ಕಿ ಹಂಗಾಗಿರ್ಬೇಕು, ಪೂರ ಕೈಯಾಗ ಕೈ ಕೊಟ್ಟು ಕುಸ್ತಿ ಆಡಿರ್ಬೇಕು, ಕೈ ಕೈ ಕೊಟ್ಟು ಕುಸ್ತಿ ಆಡಿರ್ಬೇಕು.
ಹೌದು. ಹೆಂಗಾಗಿರ್ಬೇಕು? ಕೈ ಕೈ ಕೊಟ್ಟ ಹಿರಿಯಾರ ಬಂದು ಬಿಡಿಸಿರ್ಬೇಕ.
ಹಿರಿಯರು ಬಂದು ಬಿಡಿಸಿರ್ಬೇಕತ್ತೇನ?
ಹಾ, ಮತ್ ನೀವು ಬಡದಾಡಕತ್ರಿ ಏನ್ ಮಾಡುದು?
ಪೂರ ಕೈಯಾಗ ಕೈ ಕೊಟ್ಟು ಕುಸ್ತಿ ಆಡಿರ್ಬೇಕು. ದೂರ ನಿತ್ತ ದೈವದ ಕಣ್ಣಾಗ ಮಣ್ಣು ಹೋಗುದು ಹೋಗುದು ಬೇಡ.
ಏ ಒಟ್ಟ ಹೋಗಬಾರ್ದು.
ಹೌದಿಲ್ಲ?
ಹೌದು.
ದೈವದ ಕಣ್ಣಾಗ ಮಣ್ಣು ಹೋಗುದು ಹೋದು ಅಂದ್ರ ನೇಮನ್ಯ ಎಲ್ಲಿ ಮಠ ಹೊಕ್ಕೈತಿ?
ಏನಾಕತಿ? ಎಲ್ಲ ಊರ್ ತುಂಬ ಹೋಗುದ್ಲ ಅದು.
ಸ್ಟೇಷನ್ ಮಠ ಹೋಗುದಕ್ಕೈತಿ ಅದ.
ಹೌದು.
ಹೆಂಗ ಗೊತ್ತತ್ತೇನ?
ಹೆಂಗ?
ಅದನ್ನ ನೋಡ್ರಿ ಒಂದು ಚಾಲ್ ನೆನಪಾಗೈತಿ ನನಗ.
ಯಾವ್ದು ನೆನಪಾತ್ರಿಪ್ಪ?
ಜಮಖಂಡಿ ಬಸ್ ಸ್ಟ್ಯಾಂಡಾಗ ಜಗಳಾತ, ಬಣ್ಣಟ್ಟೆ ಲಾಜಿನಾಗ ಬಗೆ ಹರಿತ, ಮಂಡ ಮುಗಿ ನೆನ್ನಿನ ಬೆನ್ನತಿ 80,000 ರೂಪಾಯಿ ದಂಡ ಬೇತ್ತ, 80,000 ದಂಡ ಬೇತ್ತ, ಮಾನೆ ದೂಸ ಜಗಳಾತ, ಸ್ಟೇಷನ್ಕ ನನ್ನ ಹೆಸರಾತ, ಮಾನೆ ದೂಸ ಜಗಳಾತ, ಸ್ಟೇಷನ್ಕ ನಿನ್ನ ಹೆಸರಾತ.
ದಂಡ ಬೇತ್ತ ಏ ಮಾನೆ ಮೆದೋಸ ಜಗಳಾತ ಟೇಷನ್ ಕಣ್ಣಿಲ್ಲ ಹೆಸರು ಹೋಯ್ತ. ಮಾನೆ ಮೆದೋಸ ಜಗಳಾತ ಟೇಷನ್ ಕಣ್ಣಿಲ್ಲ ಹೆಸರು ಹೋಯ್ತ.
ಯಾಕಂದ್ರ ಸ್ಟೇಷನ್ ತಕ ಹೆಸರು ಹೋಗೋದು ಬೇಡ, ಒಟ್ಟ ಬೇಡ.
ಯಾಕ ಒಟ್ಟ ಬ್ಯಾಡ. ಹಾ
ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರ್ದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರ್ದು.
ಹಾ, ಇನ್ನೊಮ್ಮೆ ಹೇಳ್ರಿ.
ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರ್ದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರ್ದು.
ಹಾ, ಹ್ಯಾಂಗ ಹೋದ್ರಿ ಅಪ್ಪ, ಹೆಂಗದ?
ಹೇಳ್ತಾರ ಬಾಳ ಶಾನ್ಯಾರದಾರ ಅವ್ರ.
ಹತ್ತದಕ್ಕ ಒಂದ್ ಹಾಡಿದ್ರು ಮಕ್ಕಳಾವಲು, ಮತ್ತ ಇದೇನ್ ತಗದ?
ಹೆಂಗಂದೆ ನಮ್ಮ ಹುಡುಗ ಹೆಂಗ ಹೇಳ್ತಾನ ಗೊತ್ತಂದ್ರೆ, ಹತ್ತತ್ತು ಕೌಂದಿ ಹರಿದ್ರು ಒಬ್ಬೊಬ್ಬರಿಗೆ ಮಕ್ಕಳಾಗವಲ್ಲು, ಹಂಗ ಜೀವನ ಸಾಗಿಸಿ ಸತ್ತ ಹೊಂಟಾರು.
ಹಾ, ಹೆಂಗ? ಹೌದು
ಇನ್ನು ಇಬ್ರು ಕೂಡಿ ಸೀರಿಗೆ ದೋತ್ರಗ ಟಚ್ ಆಗ್ಲಾರ್ದ ನೀವು ಹೆಂಗ ಹಾಡಿತೀರಿ ಎತ್ತ ಕೇಳ್ತಾರ ಅವ್ರ.
ಹೌದು. ಮತ್ತ ಹಾ
ಹೌದಿಲ್ಲ? ನಾವ್ ಒಟ್ಟ ಬಸವರಾಜನ ಮುಡ್ಸ್ಕೊಳಂಗಿಲ್ಲ, ಬಸವರಾಜನ ಕರ್ಕೊಳಂಗಿಲ್ಲ, ಬಸವರಾಜನ ನಾಳ ನನಗ ಬೀಳುವಂಗಿಲ್ಲ.
ಹಾ ಹಾ
ಬಸವರಾಜ ಆಚಗ ನಿಂದಿರ್ಬೇಕು.
ಹಾ,
ಸಿದ್ಧ ಹೆಂಗ್ ನಗಿ ಬರತ್ ನೋಡಲೆ, ಅವನ್ ಗೊತ್ತೈತಿ. ಆ ಗೊಲಬಾಯಿ ರೇಖ ಹೆಂಗ್ ಹಾಡಿತಾಳ ಅನ್ನೋದು ಅವ್ನ್ ಗೊತ್ತೈತಿ.
ಗೊತ್ತೈತಿ ಅದ.
ಹೌದಿಲ್ಲ?
ಹಾ,
ಬಸವರಾಜ ಆಚಗ ನಿಂತಿರ್ಬೇಕು, ಗೊಲಬಾಯಿ ರೇಖ ಇಚ್ಗ ನಿಂತಿರ್ಬೇಕು.
ಏ ದೂರ ಸರಿ, ನಿಮಗಲ್ಲಿ ನಾಳೆ ಬಡ್ದತ್ತ.
ಹೌದಿಲ್ಲ?
ಹೌದು.
ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರ್ದು.
ಹಾ,
ಇಲ್ಲಿ 12 ಗಂಟೆ ಕನಗುಡ್ದ ನಮ್ಮ ಚಾಮುಂಡಿ ಗುಡಿ ಮುಂದೆ ತೋಟ್ಲು ತೂಗಿರ್ಬೇಕು.
ಬತ್ ನೋಡಿ ನಮ್ಗೆ ಗುರ್ಸಿದ ಕಾಕನ ವಿಷಯ.
ಹೌದಿಲ್ಲ?
ಹೌದು.
12 ಗಂಟೆ ಕನಗುಡ್ದ ತೋಟ್ಲು ತೂಗಿರ್ಬೇಕು.
ಹಾ ಹಾ, ಹೆಂಗ?
ಹೆಂಗ? ಎತ್ತಲಕ್ಕ ಕರಿಬೇಡ ಮಾವ, ಬಲ ನಾಚಿಕೆ ಆಗತೈತಿ, ತಬಕೊಂಡ ನಿಲ್ಲ ಬೇಡ ಮಾವ, ಎದೆ ಗಾಂಬಾರಿ ಆಗತೈತಿ.
ಮಾವ ಹೌದೌದು. ತೇ
ಗಡ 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 ಏನ್ ಅಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮಾರಿ ಸುರ ಸುಂದ್ರಿ ಡಾರ್ಲಿ.
ನಡ ಡಾರ್ಲಿಂಗ. ಹೌದು.
ಏ ತುಟಿಗೆ ತುಟಿ ಹಚ್ಚಿ ಮುತ್ತ ಕೊಡುವಾಗ ಹೊಡಿಲೇನ ವೇಡ್ಲಿಂಗ.
ಗ ಹೋಯ್.
ಇದ್ರ ಬೇಡ, ಇದ್ರ ಮುಂದೆ ಕೇಳ.
ಹಾ, ಹೆಂಗ?
ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಹೌದು. ಹೇ ಹೇ,
ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಮೊದಲ ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು. ಮೊದಲ ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಬಸವರಾಜ, ನಮ್ಮ ಹಿಮ್ಮೇಳ ಹುಡುಗಿ ಏನ್ ಹೇಳಿದ್ ನಿನಗ?
ಹಾ, ಏನತ್ತ?
ಮೊದಲ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಏನದ?
ಅವ್ರು ಹೇಳಿದ್ರು, ನೀ ಒಂದು ಪೂಡು ಜಿಗಿದೆ ಅಂದ್ರ ನಾ ಎರಡು ಪೂಡು ಜಿಗಿತನು ಅಂತ ಹೇಳಿದ್ರು ಅವ್ರು.
ಹಾ ಹಾ, ಹೌದು.
ಮುಂದಿನ ಸಂದಿಗೆ ಬಂದ ನನ್ನ ಗಂಡ ಭಾಳ ಚಂದ ಜಿಗಿತಾನ, ಭಾಳ ಚಂದ ಹಾಡ್ತಾನ, ಕೆಬ್ಬಣ ಕಾದತ್ತಿಗೆ ಹಿಂದ.
ಹಾ, ಹೌದು. ಏ ಕಾದತ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ದಾಟಿ ಹಾಡ್ರಿ ಹೆಂಗಾಗಿರ್ಬೇಕ?
ಎಂತದಾಗಬೇಕು?
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರೆಯಾಕ, ಪೇಪರ್ ಬರೆಯಾಕ. ಈಗಿನ ಹುಡುಗರ ಸಾಲಿ ಕಲಿಯ ದನ ಕಾಯದಕ,
ಶಾಲೆ ಕಲಿಯ ತರ ದಣ ಕಾಯುದಕ.
ದನ ಕಾಯದಕ.
ಏ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ, ಕರ್ಕೊಂಡ ಬಾರೋ ತಮ್ಮ ಮಾಸ್ತರ, ಪೇಪರ ಬರೆಯಾಕ, ಪೇಪರ ಬರೆಯಾಕ. ಈಗಿನ ಹುಡುಗರ ಸಾಲೆ ಕಲಿಯ ತರ ದಣ ಕಾಯುದಕ, ದಣ ಕಾಯುದಕ.
ಏ ಏಳತ್ತ ಮುಗಿಸಿ ಎಂಟನೇತ್ತ ಕೂಡಾಕ ಹೊಂಟಾನ ಸಾಲಿಗೆ.
ಗೆ
ಏನ್ ಬೇಕು ಬಸವರಾಜ?
ಏನ್ ಮಾಡಿದ?
ಬಂಗಾರ ಬೇಕಾಗೈತಿ ಅತ್ತ. ನಿನಗ ಬಂಗಾರ ಇಲ್ಲದ ನೀ ಸಾಲಿ ಕಲೀಲಾರ್ದ ನೀ ನನಗೆ ನೋಡ್ರಿ ಅವ್ರ ಹಳಕ ಓಡ್ತಿ.
ಎದಕ್ಕದ?
ಹೇಳ್ತನ ಕೇಳ ಇಲ್ಲಿ, ಹೌದಿಲ್ಲ?
ಮತ್ ಹಾಳಕ್ ಬೇರೆ ಕಡೆ ಹೋಗಾರ ಅದಕ್ಕೆ.
ಏಳನೇತ್ತ ಮುಗಿಸಿ ಎಂಟನೇತ್ತ ಕೂಡಾಕ ಹೊಂಟಾನ ಸಾಲಿಗೆ. ಏ ಹುಡುಗಿಯನ್ನ ನೋಡಿ ಕೈಯಾನ ಬುಕ್ಕ ಇಟ್ಟಾನ ಗೋಡಿಗೆ. ಏ ಓದುವುದ ಬಿಟ್ಟ ತಲೆಯಲ್ಲ ಕೆಟ್ಟ ಹೊಂಟಾನ ಹಳ್ಳಕ.
ಏ ಓದೋದ
ಓದುವುದ ಬಿಟ್ಟ ತಲೆಯಲ್ಲ ಕೆಟ್ಟ ಹೊಂಟಾನ ಹಳ್ಳಕ, ಹೊಂಟಾನ ಹಳ್ಳಕ.
ಬೆಟ್ಟ ತಲೆಯೆಲ್ಲ ಕೆಟ್ಟ. ಏ ಕರ್ಕೊಂಡ ಬಾರು ತಮ್ಮ ಮಾಸ್ತರನ, ಕರ್ಕೊಂಡ ಬಾರು ತಮ್ಮ ಮಾಸ್ತರ, ಪೇಪರ ಬರಿಯಾಕ, ಪೇಪರ ಬರಿಯಾಕ.
ಏ ಏ ಏ ಏ ಬರ್ಲ.
ಈಗಿನ ಹುಡುಗರು ಸಾಲಿ ಕಲಿಯ ತರ ದನ ಕಾಯುದಕ, ದನ ಕಾಯುದಕ.
ಏ ಬಂಡ ಮಾತ ಹೇಳಿ ಬೊಬ್ಬಾಟ ಮಾಡಬೇಡ ಬಂದಿಯನ ಮೋತಮ. ಏ ಬೊಬ್ಬಾಟ ಮಾಡಿದ್ರ ನಿನ್ನ ಯಾರ ಬಿಡತ್ತಾರ ಹೇಳ್ತೀನ ಸೋಕ್ಸಾಮ. ಏ ಪದಕ ಪದಾಣಿಯ ತೋಡಿ ಕೊಟ್ಟನಿಯ ಹೋಗಬಾರ ಸೋಮ.
ಏ ಪದಕ ಪದಾನೆ
ಪದಕ ಪದಾಣಿಯ ತೋಡಿ ಕೊಟ್ಟನಿ ಹೋಗಬಾರ ಸೋಮ, ಹೋಗಬಾರ ಸೋಮ.
ಮಾ. ಏ ತಾಯಿಗೆ ಹುಟ್ಟಿ ತಾಯೇನ ಬೈದಾರ, ತಾಯಿಗೆ ಹುಟ್ಟಿ ತಾಯೇನ ಬೈದ, ಸೊಲೆಯ ತಾರ ಚರ್ಮ ಮಗನ, ಸೊಲೆಯ ತಾರ ಚರ್ಮ. ಹಣದ ತಾಯಿಗೆ ಅಣಕ ನೋಡೋದು ಹಾಡಬ್ಯಾಡ ಕರ್ಮ, ಹಾಡಬ್ಯಾಡ ಕರ್ಮ.
ಏ ಏ ಏ ಏ ಬರ್ಲ. ಏ ಬಂಡ ಮಾತ ಹೇಳಿ ಬೊಬ್ಬಾಟ ಮಾಡಬೇಡ ಬಂದಿಯಣ ಮೋದ್ದಮ. ಏ ಬೊಬ್ಬಾಟ ಮಾಡಿದ್ರ ನಿನ್ನ ಯಾರ ಬಿಡತ್ತಾರ ಹೇಳ್ತೀನ ಸೋಕ್ಸಾಮ. ಏ ಪದಕ ಪದಾಣಿಯ ಥೋಡಿ ಕೊಟ್ಟನಿ ಹೋಗಬಾರ ಸೋಮ.
ಏ ಪದಕ ಪದಾನೆ
ಪದಕ ಪದಾಣಿಯ ತೋಡಿ ಕೊಟ್ಟನಿ ಹೋಗಬಾರ ಸೋಮ, ಹೋಗಬಾರ ಸೋಮ.
ತಾಯಿಗೆ ಹೊಟ್ಟೆ ತಾಯನ ಬೈದಾರ, ತಾಯಿಗೆ ಹೊಟ್ಟೆ ತಾಯನ ಬೈದ, ಸೊಲೆಯ ತಾರ ಚರ್ಮ ಮಗನ, ಸೊಲೆಯ ತಾರ ಚರ್ಮ. ಹಡದ ತಾಯಿಗೆ ಅಣಕ ನೋಡೋದು ಹಾಡಬ್ಯಾಡ ಕರ್ಮ, ಹಾಡಬ್ಯಾಡ ಕರ್ಮ.
ಏ ತೆರದಾಳ ತಾಲೂಕ ಗೊಲಬಾಯ ಊರ ಜಾಹೀರಾಗೆ ತಮ್ಮ. ಏ ಲಕ್ಷ್ಮೀ ದೇವಿ ಹಾಡು ಮ್ಯಾಳಿಗೆ ಪಟ್ಟಾಳ ವರಬೊಮ್ಮ. ಏ ಮೂಡಲಿಗೆ ಪರಸಣ್ಣ ಪದಗಳ ಬರಿತಾರ ತಳ ಐತೆ ಗೋಮ್ಮ.
ಏ ಮೂಡಲಿಗೆ ಪರಸಣ್ಣ ಪದಗಳ ಬರಿತಾನ ಮಾ.
ಮೂಡಲಿಗೆ ಪರಸಣ್ಣ ಪದಗಳ ಬರಿತಾರ ತಳ ಐತೆ ಗೋಮ್ಮ, ತಳ ಐತೆ ಗೊಮ್ಮ.
ತಾಯಿಗೆ ಹೊಟ್ಟೆ ತಾಯನ ಬೈದಾರ, ತಾಯಿಗೆ ಹೊಟ್ಟೆ ತಾಯನ ಬೈದ, ಸೊಲೆಯ ತಾರ ಚರ್ಮ, ಸೊಲೆಯ ತಾರ ಚರ್ಮ. ಹಣದ ತಾಯಿಗೆ ಅಣಕ ನೋಡೋದು ಹಾಡಬ್ಯಾಡ ಕರ್ಮ, ಹಾಡಬ್ಯಾಡ ಕರ್ಮ.
ಏ ಏ ಏ ಏ ಬರ್ಲ. ಏ ತೆರದಾಳ ತಾಲೂಕ ಗೊಲಬಾಯ ಊರ ಜಾಹಿರಾಗೆ ತಮ್ಮ. ಏ ಗೋಲಭಾವಿ ಊರಾಗ ಲಕ್ಷ್ಮೀ ದೇವಿ ಆಕೆಳ ಪ್ರಾಣಾಮ. ಏ ಮೂಡಲಿಗೆ ಪರಸಣ್ಣ ಪದಗಳ ಬರಿತಾರ ತಾಳ ಐತ್ಯ ಗೋಮ್ಮ.
ಏ ಮೂಡಲಯ ಬರಸಣ್ಣ
ಮೂಡಲಿಗೆ ಪರಸಣ್ಣ ಪದಗಳ ಬರಿತಾರ ತಾಳ ಐತ್ಯ ಗೋಮ್ಮ, ತಾಳ ಐತ್ಯ ಗೋಮ್ಮ.
ಮಾ ತಾಯಿಗೆ ಹೊಟ್ಟೆ ತಾಯೇನ ಬೈದಾರ, ತಾಯಿಗೆ ಹೊಟ್ಟೆ ತಾಯನ ಬೈದ, ಸೊಲೆಯ ತಾರ ಚರಮ, ಸೊಲೆಯ ತಾರ ಚರಮ, ಹಣದ ತಾಯಿ ಅಳಕ ನೋಡದು, ಮಾಡಬ್ಯಾಡ ಕರ್ಮ, ಮಾಡಬ್ಯಾಡ ಕರ್ಮ.
ಏ ಏ ಏ ಏ ಬರ್ಲ. ಏ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರೆಯಾಕ, ಪೇಪರ್ ಬರೆಯಾಕ. ಈಗಿನ ಹುಡುಗರ ಸಾಲಿ ಕಲಿಯತವ ದನ ಕಾಯೋದಕ, ದನ ಕಾಯೋದಕ.
ಕಾಯೋದಕ ಕರ್ಕೊಂಡ ಬಾರೋ ತಮ್ಮ ಮಾಸ್ತರಣ, ಕರ್ಕೊಂಡ ಬಾರೋ ತಮ್ಮ ಮಾಸ್ತರಣ, ಪೇಪರ ಬರಿಯಾಕ, ಪೇಪರ ಬರಿಯಾಕ. ಹೇಗೆನ ಹುಡುಗರು ಸಾಲಿ ಕಲಿಯ ತರ ದನ ಕಾಯುದಕ, ದನ ಕಾಯುದಕ.